ಬಸವಣ್ಣನವರಿಗೆ, ಕುರುಬರೊಬ್ಬವ. ವಿಶ್ವಗುರು ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಪೂಜ್ಯ ಶ್ರೀ ಅಕ್ಕ ಅನ್ನಪೂರ್ಣ ತಾಯಿಯವರಿಗೆ.
ದಯಮಾಡಿ ಒಳಗಡೆ ಬಿಡಬೇಡ್ರಿ, ಈ ಕಡೆ ಇಲ್ಲಿ ಯಾರನ್ನ ಬಿಡಬೇಡ್ರಿ. ಹಲೋ, ದಯಮಾಡಿ ಗಮನಕ್ಕ ನಡಿ ನಡಿ ನಡಿ. ಈಗ ಬಹಳ ಎಲ್ಲರೂ ಒಬ್ಬೊಬ್ಬರೇ ಅಂತಂದ್ರೆ ಜನ ಜಾಸ್ತಿ ಆಗ್ತಾರೆ. ನೀವೆಲ್ಲ ನೀವೇ ತಿಳ್ಕೊ ಮೊದಲು. ಸ್ವಾಮಿ, ನೀವು ಯಾರು ನಿರ್ಸ್ಕೊಳಾದ್ರೂ ಪರವಾಗಿಲ್ಲ ಈ ಸಂದರ್ಭದಲ್ಲಿ. ಅವ್ರ ಮೇಲೆ ಕಳಿಸ್ರಿ, ಕಳಿಸ್ರಿ.
ಜಯವಾಗಲಿ, ಜಯವಾಗಲಿ,
ಬರ್ರಿ.
ಜಯವಾಗಲಿ.
ಮಾಧ್ಯಮದವರೆಲ್ಲರೂ ಬನ್ನಿ ಒಳಗಡೆ. ಮಾಧ್ಯಮದವ್ರು ಮಾತ್ರ ಒಳಗಡೆ ಬನ್ನಿ. ಕ್ಲೋಸ್ ಮಾಡಿ ಸರ್, ಇದನ್ನ ಕ್ಲೋಸ್ ಮಾಡ್ರಿ. ಹಾ, ಕ್ಲೋಸ್ ಮಾಡ್ರಿ, ಇದನ್ನ ಕ್ಲೋಸ್ ಮಾಡ್ರಿ, ಕ್ಲೋಸ್. ಮಾಧ್ಯಮದವ್ರು ಮಾತ್ರ ಒಳಗಡೆ ಬಿಡಿ. ನಡ್ರಿ, ನಡಿ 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 ನಮ್ಮ ಆ ಕಡೆ ಬನ್ನಿ ನೀವು. ಆ ಕಡೆ ಕಳಿಸಿ ಕಳಿಸಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಕೆಳಗೆ ಇಳಿಸ್ರಿ, ಈಗ ಕೆಳಗೆ ಇಳಿಸ್ತಿರ್ಬೇಕು, ಟೊಂಕ ತನಕ ಕೆಳಗೆ ಇಳಿಸ್ತಿರ್ಬೇಕು.
ಶ್ರೀ ಗುರು ಬಸವ.
ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ
ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ.
ಇಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಗುರು ವಚನವಲ್ಲದೆ ಲಿಂಗವೆಂದು ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ.
ಗುರುವಚನವಲ್ಲದೆ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ.
ನಮಃ. ಓಂ ಶ್ರೀ ಗುರು ಬಸವಲಿಂಗ.
ಹುಟ್ಟಿದ ಲೋಹದಂತೆ ಶರೀರಲಿಂಗವಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ.
ಹತ್ತು ಉಳಿಯಲ್ಲ, ಹೆಂಗ ಮಾಡ್ಬೇಕು ಅಂದಾಗ ರಮೇಶ್ ಅಣ್ಣವ್ರು, ಪ್ರಕಾಶ್ ಅಣ್ಣವ್ರು, ಬೋರ್ನಳ್ಳಿ ಅಣ್ಣವ್ರು, ನಮ್ಮ ಲಾವಣ್ಯಕ್ಕವ್ರು, ಸಿ ಎಸ್ ಪಾಟೀಲ್ ಅಣ್ಣವ್ರು, ಎಲ್ಲ ಟೀಮಿನವ್ರು ಎಲ್ಲ ಒಂದ್ ಕಡೆ ನಿಂತಿರು.
ತಾನಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ. ಗುರು ಸರ್ವೋದ್ಭವ ತಾನಾದ ಶರಣಗೆ ಇನ್ನು ಉಂಟೆ ಪರಿಭವ, ಇನ್ನು ಉಂಟೆ ಪರಿಭವ.
ನಂದೊಂದು ಇಚ್ಛೆ ಇತ್ತು.
ಪರಮ ಗುರು ಕರುಣ.